ಗುರುಭ್ಯೋ ನಮಃ. ದದ್ಯಾತ್ ವಿದ್ಯಾಂ ಹಯಗ್ರೀವೋ ಪದ್ಮಾ ದದ್ಯಾತ್ ಶ್ರಿಯಂ ಮಮ ವಿದ್ವಾನ್ ಮಧ್ವೋ ಬುದ್ಧಿಶುದ್ಧಿಂ ದದ್ಯಾದಾದ್ಯ ಮಹರ್ದಿಮಾನ್. ಚಾತುರ್ಮಾಸ್ಯ ಪರ್ವಕಾಲದಲ್ಲಿ ನಡೀತಾ ಇರುವಂತಹ ನಿರಂತರ ಜ್ಞಾನಯಜ್ಞಕ್ಕೆ ಆಗಮಿಸಿರುವಂತಹ ಗುರುಗಳ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿರುವಂತಹ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೇನೆ ಇಂದಿನ ಪ್ರವಚನವನ್ನು ನಡೆಸಿಕೊಡಲಿಕ್ಕೆ ಆಗಮಿಸಿರುವಂತಹ ನಮ್ಮ ಭಾವಿಸಮೀರ ಗುರುಕುಲದ ಅಧ್ಯಾಪಕರಾಗಿರುವಂತಹ ಜಮಖಂಡಿ ವಾದಿರಾಜಾಚಾರ್ಯ ಇವರಿಗೂ ಕೂಡ ಭಕ್ತಿ ಶ್ರದ್ಧಾಪೂರ್ವಕವಾಗಿರುವಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆಚಾರ್ಯರು ಇವತ್ತು ಗುರುರಾಜರು ರಚಿಸಿರುವಂತಹ ಯುಕ್ತಿ ಮಲ್ಲಿಕೆಯಲ್ಲಿ ಬಂದಿರುವಂತಹ
ಮಾಡುವ ಅಲ್ಲಿ ಅಲ್ಲಿ ಸಂದರ್ಭಕ್ಕೆ ಉಚಿತವಾಗಿ ಅದರ ಮಹಾತ್ಮ್ಯವನ್ನು ಹೇಳಿದ್ದಾರೆ. ಕೂಡ ಯಾಕೆ ಯುಕ್ತಿ ಮಲ್ಲಿಕೆಯನ್ನು ಪ್ರತಿಯೊಬ್ಬರೂ ಕೂಡ ಆಸ್ವಾದನೆ ಮಾಡಬೇಕು ಅಂತ ಪ್ರಶ್ನೆ ಮಾಡಿದರೆ ಅದಕ್ಕೆ ಅವರು ಕೊಡುವ ಒಂದು ಅತ್ಯದ್ಭುತವಾದಂತಹ ಉತ್ತರ, ಯತ್ರಾಶ್ರಿತಾರ್ಚಾಂ ಚರ್ಚಾಸ್ತಿ ಯುಕ್ತಯಶ್ಚಾಶ್ರಿತಾಃ ಪುರ ತನ್ಮೂಲಂ ಸಾಚಟೀಕೇಯಂ ಕಿಂ ಮಾನುಷ ಕೃತಿರ್ಭವೇದಂತ. ನೀವು ಎಲ್ಲೂ ಕೂಡ ಕಾಣದೇ ಇರತಕ್ಕಂತಹ ರಸದೌತಣ ಯುಕ್ತಿ ಮಲ್ಲಿಕೆಯಲ್ಲಿ ಸಿಗತ್ತೆ ಅಂತ. ಯಾರು ಭಗವಂತನನ್ನ ತಿಳಿಲಿಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಾರೆ, ಅದಕ್ಕೆ ಬೇಕಾದಂತಹ ಶಾಸ್ತ್ರಾಧ್ಯಯನದಲ್ಲಿ ಪ್ರವೃತ್ತಿಯನ್ನು ಮಾಡ್ತಾರೆ, ಅಂತಹ ವ್ಯಕ್ತಿಗಳು ನೂರಾರು ವರ್ಷಗಳ ಸಾಧನೆಯಿಂದ ಕಂಡು ಅದೇ ರೀತಿಯಾಗಿ ಭಗವತ್ತತ್ವವನ್ನು ಸಮರ್ಥನೆ ಮಾಡಲಿಕ್ಕೋಸ್ಕರ ಹೊರಟ ಈ ಗ್ರಂಥ ಅನೇಕ ಲೋಕೋಕ್ತಿಗಳನ್ನು, ಪರಿಷ್ಕೃತವಾದ ನ್ಯಾಯಗಳನ್ನು ಇಟ್ಟುಕೊಂಡು ಭಗವತ್ತತ್ವವನ್ನು ಸಮರ್ಥನೆ ಮಾಡಲಿಕ್ಕೆ ಹೊರಟ ರಸವ ಯಾವಾಗಲೂ ಕೂಡ ಇದೊಂದು ಮೋಕ್ಷ ಸಾಧನವಾದಂತಹ ಗ್ರಂಥ ಅಂತ ಈ ಶತಮಾನದಲ್ಲಿ ಬಂದು ಹೋದ ಪಡೆದುಕೊಂಡ ಹಾಗೆ ಅಂತ ಶ್ರುತಿ ಇದೆ.
ಈ ಶ್ರುತಿಗೆ ಅರ್ಥವನ್ನು ಮಾಡಬೇಕಾದ್ರೆ ಇದೆಲ್ಲವೂ ಕೂಡ ಆಚಾರ್ಯರ ಗ್ರಂಥದಲ್ಲಿ ವಿಸ್ತೃತವಾಗಿ ಚರ್ಚಿತವಾದ ವಿಷಯ. ಶ್ರುತಿಯ ಅರ್ಥ ಏನು, ಮತ್ತೊಬ್ಬರು ಈ ಶ್ರುತಿಗೆ ಮಾಡುವ ಅರ್ಥಗಳ ವಿಧ ಏನು, ಅದು ಯಾಕೆ ಸರಿಯಲ್ಲ, ಎಲ್ಲವೂ ಕೂಡ ಭಾಷ್ಯಾದಿಗಳಲ್ಲಿ ಚರ್ಚಿತವಾದ ವಿಷಯವೇ. ಮತ್ತ್ಯಾಕೆ ರಾಜರು ಈ ಶ್ರುತಿಯನ್ನು ತೆಗೆದುಕೊಂಡ್ರು ವ್ಯಾಖ್ಯಾನ ಮಾಡಲಿಕ್ಕೆ ಅಂದರೆ, ಹೊಸ ಹೊಸ ಯುಕ್ತಿಗಳನ್ನು ಹೇಳ್ತಾರೆ ರಾಜರು, ಶ್ರುತಿಗಳಿಗೆ ಹೊಸ ಅರ್ಥಗಳನ್ನು ಹೇಳ್ತಾರೆ. ಆ ಒಂದು ವಿಶಿಷ್ಟವಾದಂತಹ ಶೈಲಿಯನ್ನ ನಾವಿಲ್ಲಿ ಕಾಣಬಹುದು. ಅದೇ ಕಾಲದಲ್ಲಿ ಅಂತಾನೆ ಹೇಳಬೇಕು. ಅದನ್ನು ಅವರು ಕರೆಯುವುದು ಚರಮವೃತ್ತಿ ಜ್ಞಾನ. ಹಾಗಾದ್ರೆ ಬ್ರಹ್ಮ ಅದೇ ಬ್ರಹ್ಮನ ತಿಳುವಳಿಕೆ ಅಂತ ಹೇಳಬೇಕು. ಹಾಗಾದ್ರೆ ಏಕವಿಜ್ಞಾನ ಏನಂದ್ರೆ ಖಾಲಿ ಅಂತಹ ಚೈತನ್ಯವನ್ನು ತಿಳಿದುಕೊಂಡ್ರೆ ಅದನ್ನೇ ಬ್ರಹ್ಮ ತಿಳ್ಕೊಳ್ಳೋದು ಅಂತ ಹೀಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಬ್ರಹ್ಮನನ್ನ ತಿಳಿದುಕೊಳ್ಳೋದು ಅಂದ್ರೆ ಬ್ರಹ್ಮನಲ್ಲಿರುವ ಗುಣಗಳನ್ನ ತಿಳಿದುಕೊಳ್ಳೋದು ಅಂತನೂ ಅರ್ಥ ಅಲ್ಲ. ಹಾಗಾದ್ರೆ ಇಂತಹ ಒಂದು ಬ್ರಹ್ಮನಲ್ಲಿ ಜಗತ್ತು ಆರೋಪಿತವಾಗಿದೆ, ನಿಜವಾಗಲೂ ಜಗತ್ತು ಇಲ್ಲವೇ. ಪ್ರಶಂಸಾರ್ಥಂ ಪ್ರಶಂಸಾರ್ಥಂ ಖಲು ಶ್ರುತಿ. ಅದಕ್ಕೆ ಹೀಗೆ ವ್ಯಾಖ್ಯಾನವನ್ನು ಮಾಡಬಹುದು ಒಂದು ಸಂದರ್ಭದಲ್ಲಿ. ಏನು ಅಂದ್ರೆ, ಏಕವಿಜ್ಞಾನ ಅಂದ್ರೆ ಅದು ಬ್ರಹ್ಮಜ್ಞಾನ ಹೌದು, ಆದರೆ ಬ್ರಹ್ಮಜ್ಞಾನ ಎರಡು ಥರ ಇದೆ. ಈಗಲೂ ನಮಗೆ ಬ್ರಹ್ಮಜ್ಞಾನ ಬರ್ತಾ ಇದೆ, ಕೊನೆಗೂ ಬ್ರಹ್ಮಜ್ಞಾನ ಬರುತ್ತೆ. ಹಾಗಾದ್ರೆ ಏಕವಿಜ್ಞಾನೇನ ಸರ್ವಂ ವಿಜ್ಞಾತಂ ಭವತಿ ಅಂದರೆ ಈಗ ಏನು ಬ್ರಹ್ಮಜ್ಞಾನ ಇದೆ, ಬ್ರಹ್ಮಜ್ಞಾನ ಇದೆ ಅಂದ್ರೆ ಅರ್ಥ ಏನು? ಪ್ರತಿಯೊಂದು ಪದಾರ್ಥಗಳನ್ನು ನೋಡಿದಾಗಲೂ ಕೂಡ ಜೊತೆ ಜೊತೆಯಾಗಿ ಬ್ರಹ್ಮನ ಜ್ಞಾನವೂ ಬರುತ್ತೆ ಅಂತ ಅವರ ಮತ. ಹಾಗಾದ್ರೆ ಈಗ ಬ್ರಹ್ಮಜ್ಞಾನ ಇದೆ, ಆ ಬ್ರಹ್ಮಜ್ಞಾನ ಬಂದು ಜಗತ್ತಿನ ಜ್ಞಾನ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಹೀಗೆ ಅರ್ಥವನ್ನ ಮಾಡಬಾರದು. ಭ್ರಮಾನುಕೂಲ ಸಾಮಾನ್ಯ ಧೀಹಿ ವಿಜ್ಞಾನಂ ಕಥಂ ವದ. ಸರಿಯಾದ ಜ್ಞಾನ ಅಂತ ಯಾವುದನ್ನು ಕರಿತೇವೆ ನಾವು ಜಗತ್ತಲ್ಲಿ ಅಂದ್ರೆ, ಭ್ರಮೆಯ ಕಾಲದಲ್ಲಿ ಬಂದ ಜ್ಞಾನವನ್ನ ಸರಿಯಾದ ಜ್ಞಾನ ಅಂತ ಕರೆಯಲ್ಲ. ಯಾವುದು ಭ್ರಮೆಯನ್ನ ಓಡಿಸುತ್ತೋ ನಾಶ ಮಾಡುತ್ತೋ ಅದನ್ನ ಸರಿಯಾದ ಜ್ಞಾನ ಅಂತ ಕರೆಯೋದು. ಆದ್ದರಿಂದ ಏವಮಪ್ಯಖಿಲಭ್ರಾಂತ ಜಗದೈಕ್ಯಂ ಭವೇತ್ಪರಂ ಅಪ್ರಶಂಸ್ಯ ಪ್ರಶಂಸಾ ಸ್ಯಾತ್ ಪ್ರಕ್ರಮಸ್ಯಾಪ್ಯತಿಕ್ರಮಃ. ಆದ್ದರಿಂದ ಈಗ ಈ ಕಾಲದಲ್ಲಿ ಬಂದ ಬ್ರಹ್ಮಜ್ಞಾನ ಅದು ಮೋಕ್ಷಕ್ಕೆ ಕಾರಣ ಅಲ್ಲಗೋಸ್ಕರ ಶ್ರುತಿ ಹೊರಟಿದ್ದು. ಹಾಗಾದ್ರೆ ಉಪಕ್ರಮದಲ್ಲಿ ಪ್ರಾರಂಭದಲ್ಲಿ ಮೋಕ್ಷಕ್ಕೆ ಬೇಕಾದ ಜ್ಞಾನವನ್ನು ನಿರೂಪಣೆ ಮಾಡಲಿಕ್ಕೆ ಹೊರಟು ಮಧ್ಯಭಾಗ ಬಂದಾಗ ಮೋಕ್ಷಕ್ಕೆ ಬೇಡದೇ ಇರೋ ಒಂದು ಜ್ಞಾನವನ್ನು ನಿರೂಪಣೆ ಮಾಡಿದರೆ ಆವಾಗ ಉಪಕ್ರಮ ವಿರೋಧ ಬರುತ್ತೆ. ಆದ್ದರಿಂದ ಹೀಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ ರಾಜರು ಅದನ್ನು ಕೂಡ ಯುಕ್ತಿ ವಿರುದ್ಧ ಅಂತ. ಬರುವ ಬ್ರಹ್ಮಜ್ಞಾ ತಜ್ಞಾನೇ ಜಾಯತೆ ಜಗತ್. ಇನ್ನೊಂದು ಅಭಿಪ್ರಾಯವನ್ನು ಹೇಳ್ತಾರೆ.
ಒಂದು ಪದಾರ್ಥವನ್ನು ನೋಡಿದರೆ ಆ ಪದಾರ್ಥವನ್ನು ಅವಲಂಬಿಸಿಕೊಂಡು ಯಾವುದು ಯಾವ್ದಿದೆಯೋ ಅದೆಲ್ಲದರದ್ದು ಜ್ಞಾನ ಆಗತ್ತೆ ಅಂತ. ಅದಕ್ಕೆ ರಾಜರು ಕೊಡುವ ಒಂದು ದೃಷ್ಟಾಂತ ಏನು ಅಂದರೆ, ನಾನಾ ಲಂಕಾರ ಗಂಧಾದ್ಯೈರಲಂಕೃತ ನಿದರ್ಶನೆ. ದೂರ ದೂರದ ಊರಿನಿಂದ ಸಂಸ್ಥಾನ ದೇವರ ಪೂಜೆಯನ್ನು ನೋಡ್ಲಿಕ್ಕೋಸ್ಕರ ಅಂತ ಎಲ್ಲ ಜನರು ಬರ್ತಾರೆ. ಏನು ಮಾಡ್ತಾರೆ ಮೊದಲು ಜನರು ಅಂದರೆ ಪ್ರತಿಮೆಯ ದರ್ಶನವನ್ನು ಮಾಡ್ತಾರೆ. ಇಷ್ಟು ಮಾತ್ರ ಅಲ್ಲ, ಪ್ರತಿಮೆಗೆ ಏನು ಮಾಡಿರ್ತಾರೆ ಗುರುಗಳು? ದೇವರಿಗೆ ಅನೇಕ ಆಭರಣಗಳನ್ನು ಸಮರ್ಪಣೆ ಮಾಡಿರ್ತಾರೆ, ಹೂವನ್ನು ಏರಿಸಿರ್ತಾರೆ, ತುಳಸಿ ಮಾಲೆಯನ್ನು ಹಾಕಿರ್ತಾರೆ. ಹಾಗಾದ್ರೆ ಈ ಹೂವು, ತುಳಸಿ ಮಾಲೆ, ಆಭರಣ ಎಲ್ಲವೂ ಕೂಡ ಯಾವುದನ್ನು ಆಶ್ರಯಿಸಿಕೊಂಡು ನಿಂತಿದೆ? ಪ್ರತಿಮೆಯನ್ನು ಆಶ್ರಯಿಸಿಕೊಂಡು ನಿಂತಿದೆ. ಹಾಗಾದ್ರೆ ಪ್ರತಿಮೆಯ ದರ್ಶನವನ್ನ ಮಾಡಲಿಕ್ಕೆ ಬಂದ ಜನರು ಏನ್ ಮಾಡ್ತಾರೆ? ಆ ಪ್ರತಿಮೆಗೆ ಅಂಟಿಕೊಂಡ, ಪ್ರತಿಮೆಯನ್ನೇ ಅವಲಂಬಿಸಿಕೊಂಡಿರುವಂತಹ ಹೂವನ್ನು ದರ್ಶನ ಮಾಡ್ತಾರೆ, ಗಂಧವನ್ನು ದರ್ಶನ ಮಾಡ್ತಾರೆ, ತುಳಸಿ ಪತ್ರವನ್ನು ದರ್ಶನ ಮಾಡ್ತಾರೆ, ಎಲ್ಲವನ್ನು ದರ್ಶನ ಮಾಡ್ತಾರೆ. ಹಾಗಾದ್ರೆ ನೋಡಿ, ಆಧಾರವಾದ ಪದಾರ್ಥವನ್ನು ನೋಡಿದಾಗ ಅದನ್ನು ಅವಲಂಬಿಸಿಕೊಂಡ ಪ್ರತಿಯೊಂದು ಪದಾರ್ಥಗಳ ದರ್ಶನವೂ ಆಗತ್ತೆ ನಮಗೆ. ಇದು ಜಗತ್ತಿನಲ್ಲಿ ಕಂಡಿದೆ. ಹಾಗೆಯೇ ಪ್ರಕೃತದಲ್ಲೂ ಕೂಡ ಭಗವಂತನ ಒಳಗಡೆ ಸಮಸ್ತ ಜಗತ್ತು ಆಶ್ರಿತವಾಗಿದೆಯಂತೆ. ಸಾಧನೆಯನ್ನು ಮಾಡಿದಂತಹ ಪುರುಷ ಭಗವಂತನನ್ನ ಕಾಣ್ತಾನಂತೆ. ಕಾಣೋದು ಅಂದ್ರೆ ಅರ್ಥ ಏನು? ಹೀಗೆ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು. ಇದಕ್ಕೆ ಪ್ರಮಾಣವನ್ನು ಕೂಡ ರಾಜರು ಕೊಡ್ತಾ ಇದ್ದಾರೆ. ಅಕ್ರೂರ ಮಹಾಪುರುಷ ಕೃಷ್ಣನಲ್ಲಿ ವಿಶ್ವರೂಪವನ್ನು ಅಕ್ರೂರ ಕಾಣ್ತಾನಂತೆ. ಆವಾಗ ಅಕ್ರೂರ ಮಾಡುವ ಸ್ತೋತ್ರ ಹೀಗಿದೆ: ಅದ್ಭುತಾನೀಹ ಯಾವಂತಿ ಭೂಮೋ ವಿಯತಿ ವಾ ಜಲೆ ತ್ವಯಿ ವಿಶ್ವಾತ್ಮಕೇ ತಾನಿ ಕಿಮ್ಮೇ ದೃಷ್ಟಂ ವಿಪಶ್ಯತಃ. ದೇವರನ್ನ ನೋಡಿ ಅಕ್ರೂರ ಹೇಳ್ತಾ ಇದ್ದಾನೆ ದೇವರನ್ನು ಕುರಿತು, ಜಗತ್ತಿನಲ್ಲಿ ಕಾಣದೇ ಇರೋ ಪದಾರ್ಥ ಅಂತ ಯಾವುದೂ ಇಲ್ಲ ಇವತ್ತು ನನಗೆ. ಯಾವುದ್ಯಾವುದನ್ನು ಜಗತ್ತಿನಲ್ಲಿ ನೋಡಬೇಕೋ ಅದೆಲ್ಲವನ್ನು ನಾನು ನೋಡಿಯಾಗಿದೆ. ಅದನ್ನು ಹೇಳ್ತಾನೆ, ಕಿಮ್ಮೆ ಅದೃಷ್ಟಂ ವಿಪಶ್ಯತಃ. ನಿನ್ನನ್ನು ನೋಡಿದ ಮೇಲೆ ಜಗತ್ತಿನಲ್ಲಿ ನೋಡದೇ ಇರುವ ಪದಾರ್ಥಗಳು ಅಂತ ಯಾವುದೂ ಇಲ್ಲ ಅಂತ. ಇದು ಹೇಗೆ ಸಾಧ್ಯ? ದೇವರನ್ನು ನೋಡಿದ್ರೆ ಜಗತ್ತನ್ನು ಹೇಗೆ ನೋಡ್ಲಿಕ್ಕೆ ಸಾಧ್ಯ ಅಂದ್ರೆ ಅದಕ್ಕೆ ಅಕ್ರೂರನೇ ಹೇಳೋದು, ಅದ್ಭುತ ನೀಹ ಯಾವಂತಿ ಭೂಮೋ ವಿಯತಿವಾ ಜಲೆ. ಜಗತ್ತಿನಲ್ಲಿ ಆದರೆ ಆ ಎಲ್ಲಾ ಮಾರ್ಗಗಳನ್ನು ನೋಡಿ ಸಂದಿಗ್ಧರಾಗಿ ಕೊನೆಗೆ ಏನ್ ಮಾಡ್ತೀರಿ? ಸ್ವಾಮಿಗಳ ಹತ್ರ ಬರ್ತೀರಿ. ನೇರ ನೇರ ಸ್ವಾಮಿಗಳ ಹತ್ರ ಬಂದು ಇರುವ ಕಷ್ಟ ಕಾರ್ಪಣ್ಯಗಳನ್ನು ಸ್ವಾಮಿಗಳ ಮುಂದೆ ಹೇಳ್ಕೊಳ್ತೀರಿ, ಎಲ್ಲಾ ಪರಿಹಾರ ಆಗಿಬಿಡುತ್ತೆ. ಇದರಿಂದ ಒಂದು ಯುಕ್ತಿಯನ್ನ ರಾಜರು ಹೇಳ್ತಾ ಇದ್ದಾರೆ. ಏನು ಅಂದರೆ, ಮುಖ್ಯವಾದ ಇತಿ ಗ್ರಾಮೇಶ್ವರಂ ನರಂ. ರಾಜನನ್ನು ಕುರಿತು ಹೇಳ್ತಾರೆ ಸಾಮಾನ್ಯ ಜನರು, ಪ್ರಭು ನಿಮ್ಮನ್ನು ನೋಡಿದರೆ ಎಲ್ಲರನ್ನು ನೋಡಿದ ಹಾಗೆ. ಯಾಕೆ? ಯಾವ ಕೆಲಸ